ಸ್ವಲ್ಪ ವಿವರಿಸಿ ಸರ್ ನನಗೆ.
ಸರ್, ಅದು ಸ್ಟೇರಿಂಗ್ ಬಂದ್ಬಿಟ್ಟು ಮುಂಚೆ ಹ್ಯಾಂಡ್ಲ್ ಬರುತ್ತೆ, ಬೈಕ್ ಹ್ಯಾಂಡ್ಲು.
ಹಾಂ ಸರ್.
ಬೈಕ್ ಹ್ಯಾಂಡ್ಲಲ್ಲಿ ತುಂಬಾ ತೊಂದರೆ ಆಗುತ್ತೆ. ಅಡಿಕೆ ತೋಟದಲ್ಲಿ ಒಂದ್ ಸ್ವಲ್ಪ ಬದ ಇದ್ರೆ ಸ್ಟೇರಿಂಗ್ ಮೂವ್ ಆಗಲ್ಲ ಗಾಡಿ, ಒಂದ್ ಸೈಡ್ ಟರ್ನ್ ಆಗ್ಬಿಟ್ಟು ಹಂಗೆ ಸ್ಲೋ ಆಗ್ಬಿಡುತ್ತೆ.
ಹಾಂ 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 ಹಾಂ
ಈಗ ಸ್ಟೇರಿಂಗ್ ಮಾಡೋದ್ರಿಂದ ಮನುಷ್ಯರಿಗೆ ಏನು ಎಫೆಕ್ಟ್ ಆಗಲ್ಲ.
ಹಾಂ ಸರ್. ಹಾಂ
ಇದರಲ್ಲಿ ತೋಟಕ್ಕೆ ರೌಂಡ್ ಅಪ್ ಹೊಡಿಬೋದು.
ಹಾಂ ಸರ್.
ರೌಂಡ್ ಅಪ್ ಈಗ ಅಡಿಕೆ ಗಿಡಗಳಿಗೆಲ್ಲ ಈಗ ತುಂಬಾ ರೋಗ ಬೀಳ್ತಿದೆ, ಅದಕ್ಕೆಲ್ಲ ಔಷಧಿ ಹೊಡ್ಕೋಬಹುದು.
ಹಾಂ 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 ಸರ್. ಹಾಂ ಸರ್.
ಮೆಕ್ಕೆಜೋಳಕ್ಕೆ ಈಗ ಲಾಡಿ ಹೊಡಿತಾರೆ ಜನ, ಲಾಡಿ ಹೊಡಿಬೋದು.
ಹಾಂ ಸರ್. ಹಾಂ ಸರ್.
ಇದರಿಂದ ತುಂಬಾ ಉಪಯೋಗ ಇದೆ.
ಹಾಂ ಸರ್, ಇದು ಫ್ಲ್ಯಾಶ್
ಸರ್, ಇದು 3 ಅಡಿ ಸ್ಲಾಶರ್. ಇದು 3 ಅಡಿ ಸ್ಲಾಶರ್.
3 ಅಡಿ. ಹಾಂ ಸರ್.
ಈಗ ಅಡಿಕೆ ತೋಟದಲ್ಲಿ ಗರೆ ಹೊಡೆಯೋದಕ್ಕೆ ಕಳೆ ಔಷಧಿ ಹೊಡಿತಾರೆ.
ಹಾಂ ಸರ್. ಹಾಂ ಹಾಂ ಹಾಂ
ಅದ್ರ ಬದಲು ಆಲ್ಟರ್ನೇಟಿವ್ ಎಲ್ಲ ಜೀರೋ ಕಲ್ಟಿವೇಶನ್ ಮಾಡ್ತಿದ್ದಾರೆ ಜನ.
ಹಾಂ ಹಾಂ
ಇದು ಎಷ್ಟೇ ಗಿಡ ಇರ್ಲಿ, ಎಷ್ಟೇ ಹುಲ್ಲಿರ್ಲಿ, ಅಡಿಕೆ ಪಟ್ಟಿ ಎಷ್ಟೇ ಬಿದ್ದಿರ್ಲಿ, ಎಲ್ಲ ಕಟ್ ಮಾಡಿ ಮಲ್ಚ್ ಮಾಡುತ್ತೆ, ಎಲ್ಲ ಪೂರ್ತಿ ನೆಲ ಕವರ್ ಆಗುತ್ತೆ.
ಹಾಂ ಸರ್. ಹಾಂ ಸರ್. ಅಂದ್ರೆ ಎಲ್ಲ ಫುಲ್ ತುಂಡು ತುಂಡಾಗಿ.
ಹಾ, ತುಕ್ಡು ತುಕ್ಡು ಮಾಡಿ ಮಲ್ಚ್ ಮಾಡ್ಬಿಡುತ್ತೆ. ಹಾ ಸರ್.
ಇರಲ್ಲ ಏನು ಸರ್? ಯಾವ್ಯಾವ್ದು ಎಕ್ವಿಪ್ಮೆಂಟ್ ರೆಡಿ ಮಾಡ್ತಾ ಇದ್ದೀರಿ ಸರ್?
ಸರ್, ಬಲರಾಮ ಕುಂಟೆ, ಬಲರಾಮ ಕುಂಟೆ, ಸ್ಲ್ಯಾಶರ್, ಔಷಧಿ ಸ್ಪ್ರೇಯರ್, ಡಿಗ್ಗರ್, ಇಂಪ್ಲಿಮೆಂಟ್ಸ್ ಏನಿದೆ ಅವೆಲ್ಲ ಮಾಡ್ಕೊಡ್ತೀವಿ.
ಹಾಂ ಸರ್, ಸ್ವಲ್ಪ ಜೋರು ಮಾತಾಡಿ. ಹಾಂ ಸರ್. ಹಾಂ, ಫ್ಲ್ಯಾಶ್ ಅದು. ಹಾಂ ಸರ್. ಡಿಗ್ಗರ್ ಅಂದ್ರೆ ಇದು ಗುಂಡಿ ತೋಡಂತ
ಗುಂಡಿ.
ಗಿಡ ಗುಂಡಿ ಹೊಡಿತಾರಲ್ಲ ಅಂತವು, ಸಣ್ಣ ಗಾಡಿಗೆ ದೊಡ್ಡ ಗಾಡಿಗೆಲ್ಲ ಇಂಪ್ಲಿಮೆಂಟ್ಸ್ ಮಾಡ್ಕೊಡ್ತೀವಿ.
ಮಷಿನ್ಗಳು. ಹಾಂ ಸರ್. ಹಾಂ ಸರ್, ಈಗ ಸ್ವಲ್ಪ ನೀವು ಇಲ್ಲಿ ಪರಿಚಯ ಮಾಡಿಕೊಡ್ರಿ, ಇದು ಊರು, ಗ್ರಾಮ, ತಾಲೂಕು ಅದನ್ನ.
ಇದು ಅಳಗವಾಡಿ ಗ್ರಾಮ, ಚಿತ್ರದುರ್ಗ ತಾಲೂಕು, ಜಿಲ್ಲೆ, ಭರಮಸಾಗರ ಹೋಬಳಿ, ಭರಮಸಾಗರ ಹೋಬಳಿ ಗ್ರಾಮ.
ಹಾಂ ಸರ್. ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಭರಮಸಾಗರ ಹೋಬಳಿ, ಅಳಗವಾಡಿ ಗ್ರಾಮ.
ಹೌದು.
Okay sir. Sir, ಈಗ ನಿಮ್ದೇನು ಇಲ್ಲಿ ವೆಂಕಟೇಶ್ವರ ಇಂಜಿನಿಯರಿಂಗ್ ವರ್ಕ್ಸ್ ಐತಲ್ಲ, ಇದರಲ್ಲಿ ನೀವೇನು ಹೇಳಿದ್ರಿ, ಈಗ ಡಿಗ್ಗರು ಇದನ್ನೆಲ್ಲ ಹೇಳಿದ್ರಿ, ಸ್ವಲ್ಪ ಅದ್ರ ಬಗ್ಗೆ ಒಂದೊಂದೇ ಒಂದೊಂದೇ ಪರಿಚಯ ಮಾಡ್ಕೊಡಿ.
ಹ್ಮ್ ಹ್ಮ್ ಹಾಂ,
ಇಲ್ಲಿ ಬರ್ರಿ, ಒಂದೊಂದೇ ಮಾಡಿ.
ಇದು ಇದ್ರ ಬಗ್ಗೆ ಏನು ಹೇಳಿ.
ಇದು
ಇದು 3 ಅಡಿ, ಇದು ಕುಂಟೆ 3 ಅಡಿ ಟ್ರ್ಯಾಕ್ಟರ್ಗಳಿಗೆ ಹಾಕ್ಬೋದು.
3 ಅಡಿ ಕುಂಟೆ. ಹಾಂ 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 ಸರ್.
ತರಕಾರಿಲಿ ಅದ್ರಲ್ಲಿ ಹೊಡಿಯೋಕೆ ಉಪಯೋಗ ಆಗುತ್ತೆ.
ಹಾಂ ಹಾಂ ಅಂದ್ರೆ ಅಳತೆ ಏನು ಸರ್? ಹಿಂಗೆ ಹಿಂಗೆ ಅಳತೆ ಇದೆ?
ಇದು 3 ಅಡಿ ಬರುತ್ತೆ.
ಹಿಂಗೆ ಹಿಂಗೆ 3 ಅಡಿ.
ಹಾಂ, 3 ಅಡಿ ಸಣ್ಣ ಗಾಡಿಗಳಿಗೆ ಹಾಕ್ಬೋದು.
ಹಾಂ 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 ಹಾಂ
ಆಮೇಲೆ ಇದರಿಂದ ಬಿತ್ತೋದು ಸಾರು ಮುಚ್ಚಕ್ಕೆ ಸಣ್ಣದಾಗಿ ಎತ್ತನಾಗ ಮಾಡ್ದಂಗೆ ಆ ಥರನೂ ಮಾಡ್ಕೋಬೋದು.
ಹಾಂ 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 ಹಾಂ
ಇದು ಸಾರು ಮುಚ್ಚಿದ್ರೆ ಬೀಜ ಹೋಗಕ್ಕಾಗಲ್ಲ, ತೂತಾಗಲ್ಲ ಬೀಜ.
ಹಾಂ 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 ಗುರುತಾಗಲ್ಲ.
ದೊಡ್ಡ ಕುಂಟೆ ಸುಮ್ಮನೆ ಮ್ಯಾಲ ಮಣ್ಣು ಹಾಕೊಂಡು ಹೋಗ್ತಾರೆ, ಹುಲ್ಲು ಹರಿಯಲ್ಲ, ಏನಾರು ಹರಿಯಲ್ಲ.
ಹಾಂ ಹಾಂ
ಇದ್ರದ್ದು ಅಚ್ಚುಕಟ್ಟಾಗಿರೋದ್ರಿಂದ ಏನಾಗುತ್ತೆ, ಹೊಲ ಸ್ವಚ್ಛ ಆಕತ್ತೆ, ಎಲ್ಲ ಹೋಗಕ್ಕೆಲ್ಲ ಹೋಗುತ್ತೆ, ಬೀಜ ಕ್ಲೀನಾಗಿ ಉಡ್ತವೆ.
ಹಾಂ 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 ಹಾಂ
ಬೀಜ ಸಾಲಿ ಮೇಲೆ ಹೋದ್ರು ಸಣ್ಣ ಟ್ಯಾಕ್ಟ್ರಿ ಬೀಜ ಕ್ಲೀನಾಗಿ ಉಡ್ತತೆ,
ಹಾಂ ಸರ್. ಹಾಂ
ನೆಲ
ತೂತ ಹೆಚ್ಚಿಗೆ ಆಗಲ್ಲ, 14 ಕ್ವಿಂಟಲ್ ಇರ್ತತೆ.
ಹಾಂ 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 ಹಾಂ
ದೊಡ್ಡ ಗಾಡಿ ಟನ್ ಗಟ್ಲೆ ಇರ್ತತೆ. ಹಂಗಾಗಿ ಇದ ಬಿತ್ತರದ್ದು ಏನಾಗ್ತದೆ ಅಂದ್ರೆ ಒಳ್ಳೆ ಬೀಜ ಉಡ್ತತೆ, ಚೆನ್ನಾಗಿ ಇಳುವರಿನೂ ಬರುತ್ತೆ.
ಹಾಂ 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 ಸರ್, ಆಮೇಲೆ ಆ ಕಡೆ ಸ್ಲ್ಯಾಶರ್
ಇದು ಕ್ಲಾಶರ್ಸ್ ಇದು.
ಸ್ಲ್ಯಾಶರ್ ಇದು 4.5 ಅಡಿ ಬರುತ್ತೆ ಇದು,
ಹೇಳಿ. 4.5 ಅಡಿ.
ಹ್ಮ್
ಅದು 5.5 ಅಡಿ ಬರುತ್ತೆ.
ಹಾಂ ಸರ್.
ಇದು
ಇದು ಪ್ರೈಸ್ ಇದು 50,000 ಆಗುತ್ತೆ ಇದು ಪ್ರೈಸ್.
ಸರ್, ಆಮೇಲೆ ಇದ್ರ ಪ್ರೈಸ್ ಹೇಳಿಲ್ಲ ಸರ್ ನೀವು.
ಇದ್ರದ್ದು 15,000 ಆಗುತ್ತೆ.
15,000.
15,000
ಹ್ಮ್
ಹಾಂ ಸರ್, ಏನಾದ್ರು ನೆಗಸಬಲ್ ಏನಾದ್ರು ಐತಾ 15,000ದೊಳಗೆ?
ಅಷ್ಟೊಂದು ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು.
1,000 ಹೆಚ್ಚು ಕಮ್ಮಿ.
ಹ್ಮ್
ಹಾಂ ಹಾಂ ಸರ್, ಆಮೇಲೆ ಆ ಕಡೆ ಸರ್?
ಇದ್ರದ್ದು ಏನೇ ಕೆಲಸ ಹೇಳಿದೆ.
ಇದು ಸ್ಲ್ಯಾಶರ್ ಅಂತ ಇದೆ.
ಹಾಂ ಸರ್.
ಇದು 4 ಅಡಿ ಬರುತ್ತೆ.
ಹಾಂ ಸರ್.
ಒಂದು 51, 51,000ಕ್ಕೆ ಆಗ್ತದೆ.
51,000.
ಹಾಂ, 51, 50 ಅಷ್ಟೆಲ್ಲ ಆಗ್ತದೆ.
ಹಾಂ ಸರ್. ಸರ್, ಇದಕ್ಕೇನಾದ್ರು ಸಬ್ಸಿಡಿಗಳು ಆ ಥರ ತೋಟಗಾರಿಕೆ ಆ ಥರ ಏನು ಕ್ಲೇಮ್ ಆಗಲ್ಲ.
ಇಲ್ಲ, ಸಬ್ಸಿಡಿ ಏನಿಲ್ಲ ಸರ್. ಇಲ್ಲ.
ಇದೆಷ್ಟಂದ್ರೆ ಸರ್ 51,000.
ಹಾಂ, 51,000.
50.
ಹಾಂ ಸರ್. ಆ ಕಡೆ ಹೇಳಿ ಸರ್.
ದೊಡ್ಡ ಗಾಡಿಗಳು ಇದು 6.5 ಅಡಿ ಇದೆ, 5.5 ಅಡಿ ಸರ್.
ಇದು ಯಾವ್ಯಾವ ಗಾಡಿ ಹೊಡಿಬೋದು ಸರ್ ಇದು?
ಇದು 4 ಅಡಿ ಬರೋ ಸಣ್ಣ ಪವರ್ ಟ್ರ್ಯಾಕು ಇವೆಲ್ಲ ಟ್ರ್ಯಾಕ್ಸ್ ಸಣ್ಣ 35 HP ಬರುತ್ತಲ್ಲ, 35 HP ಅವಕ್ಕೆಲ್ಲ ಹಾಕ್ಬೋದು ಇದು.
ಹಾಂ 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 ಸರ್. ಹಾಂ ಹಾಂ
ಆಮ್ಯಾಗ ಇದ್ರಿಂದ ಒಳ್ಳೆ ಡೀಸೆಲ್ ಕನೆಕ್ಷನ್ ಐತೆ ಇದಕ್ಕೆ.
ಹಾಂ ಹಾಂ ಹಾಂ.
ಹಾಂ,
ಆಮೇಲೆ ಸರ್ ಇದು?
ಇದು 5.5 ಅಡಿ ಇದೆ. ಇದು 45 HP 50 HP ತನಕ ಹಾಕ್ಬೋದು ಇದು.
ಹಾಂ ಸರ್. 45ರಿಂದ
50 HP.
50 HP ತನಕ ಹಾಕ್ಬೋದು.
50 HP tractor ತನಕ ಯೂಸ್ ಮಾಡ್ಬೋದು ಅದನ್ನ.
ಹೌದು,
ಹಾಕ್ಬೋದು.
ಹಾಂ ಸರ್, ಅದ್ರದ್ದು ಏನೈತೆ ಸರ್ ಪ್ರೈಸ್?
ತೋಟದಲ್ಲಿ ಎಲ್ಲ ಹುಲ್ಲು ಕಳೆ ಎಷ್ಟು ಮಟ್ಟ ಇದ್ರೆ ಎಲ್ಲ ಅಡಿಕೆ ಪಟ್ಟೆ ಸಣ್ಣ ಕಟ್ಟಿಗೆ ಎಲ್ಲ ಏನಿದ್ರೆ ಎಲ್ಲ ಪುಡಿಯಾಗಿ ಹೋಗುತ್ತೆ,
ಹಾಂ ಸರ್. ಹಾಂ ಸರ್. ಎಲ್ಲ ಪುಡಿ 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 ಪುಡಿ
ಪುಡಿ ಪುಡಿ ಆಗೋದು.
ಎಲ್ಲ ಪುಡಿಯಾಗಿ ಹೋಗುತ್ತೆ
ಆಗ್ತದೆ. ಹಾಂ ಹಾಂ ಹಾಂ. ಸರ್, ಅದ್ರದ್ದು ಏನೈತೆ ಸರ್ ಪ್ರೈಸು?
ಸರ್. ಇದು 60,000 ಆಗುತ್ತೆ ಇದು, 60,000.
60,000. ಹಾಂ ಹಾಂ. ಓಕೆ ಸರ್, ಆಮೇಲೆ ಮುಂದೆ ಇದು ಬಲರಾಮ್ ಮೂರಲ್ಲಿ.
ಇದು ಬಲರಾಮ್ ಅಂತ ಹೇಳಿ. ಹಾಂ, ಇದು ಎತ್ತಿನಾಗ ಏನು ಮೊದ್ಲು ಹೊಡಿತಿದ್ರು
3 ಲಕ್ಷ.
ಹಾಂ ಸರ್.
ಆ ಥರ ಆಯ್ತತೆ. ಯಾವ ಬೇರು ಹಾಳಾಗಲ್ಲ, ಇದು ಏನು ತುಳ್ತಾಗಲ್ಲ.
ಹಾಂ ಸರ್. ಹಾಂ ಹಾಂ ಸರ್.
ಆಮೇಲೆ ಹೊಲ ಅಚ್ಚುಕಟ್ಟೆ ಆಗತ್ತೆ ಇದರಲ್ಲಿ, ಆಳ ಇಳಿಯಲ್ಲ.
ಹಾಂ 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 ಸರ್.
ಏನು ಮೊದ್ಲು ಎತ್ತಿನ ಬೇಯಿಸಿದಾಗ ಏನು ಹೊಡಿತಿದ್ರು ನೇಗ್ಲಂತ ಆ ಟೈಪ್ ಆಕತೆ.
ಸರ್, ಈಗ ಆಳ ಇಳಿಯಲ್ಲ ಅಂದ್ರೆ ಅದ್ರದ್ದು ಏನು ಸರ್, ಯಾವ ಥರ ಏನು ಉಪಯೋಗ ಆಗ್ತದೆ ಅಂತ?
ಈಗ ಬೇರ್ ಕೇಳಲ್ಲ.
ಹಾಂ ಹಾಂ ಹಾಂ
ಈಗ ತೋಟಗಳೊಳಗೆ ಏನ್ ಮಾಡ್ತಾರೆ ಅಂದ್ರೆ ಇಳಿಸಿ ಹೊಡೆದ್ಬಿಡ್ತಾರೆ ಎಲ್ಲ ಬೇರ್ ಕೇಳಂಗೆ.
ಹಾಂ ಸರ್.
ಇದೇ ಸ್ವಲ್ಪ ಕೇಳುತ್ತೆ.
ಹಾಂ ಹಾಂ
ನಮಗೆ ಬೇಕಾದ್ರೆ ಕಳೆ ಹುಲ್ಲು ಕ್ಲೀನ್ ಮಾಡ್ಕೊಳಕ್ಕೆ, ಸ್ವಲ್ಪ ನೀರು ಕುಡಿಯೋಕೆ ಭೂಮಿ ಅವ್ರು ಮಾಡ್ಕೋಬೇಕು ಅಂತ.
ಹಾಂ. ಹೌದು.
ಅದಕ್ಕೆ ಇದು ವೆಯ್ಟ್ ಇರಲ್ಲ, ಏನಿರಲ್ಲ, ಸ್ವಚ್ಛ
ಅಂದ್ರೆ ಅಡಿಕೆ ಗಿಡಗಳು ಜಾಸ್ತಿ ಬೇರ್ ಕಿತ್ತರೆ ಗಿಡ ಅಷ್ಟು ಬರೋದಿಲ್ಲ.
ಗಿಡ ಇಳುವರಿ ಬರಲ್ಲ. ಈಗ ಬೊಳ್ಳು ಕಟ್ಬಿಡ್ರೆ ಹೆಂಗ್ ಕೆಲಸ ಮಾಡುತ್ತದು ಮಾಡಲ್ಲ.
ಅದೇ ಅದೇ.
ಹಂಗಾಗಿ ಇದಕ್ಕೇನಪ್ಪ ಅಂದ್ರೆ ಅದಕ್ಕೆ ಎಷ್ಟು ಹೊಡಿಬೇಕು ಅಷ್ಟು ಹೊಡಿಬೇಕು. ಸುಮ್ ದೊಡ್ಡ ಟ್ಯಾಕ್ಟ್ರ್ ಐತೆ ಅಂದು ಇಳಿಸಿ ಹೊಡ್ತಾ ಹೊಡ್ದ ಏನಾಗ್ತದೆ ಅಂದ್ರೆ ಎಲ್ಲ ಕಿತ್ಕೊಂಡು ಹೋಗುತ್ತೆ.
ಹಾಂ
ಅದೇ ಮಾಮೂಲು ಎಕರೆ 4 ಕ್ವಿಂಟಲ್ಲ 3 ಕ್ವಿಂಟಲ್ಲ ಇಳುವರಿ ತೆಗಿಬೋದು ಅಷ್ಟು.
ಹಾಂ ಹಾಂ ಸರ್.
ಅದಕ್ಕೆ ಈಗ ಏನಪ್ಪ ಇವತ್ತಿನ ಕಾಲದಾಗೆ ಇಷ್ಟು ಬುದ್ಧಿವಂತ ಕಾಲದಾಗ ಇಂಥ ಸಣ್ಣ ಯಂತ್ರ ಉಪಯೋಗಿಸಿ ಆಮೇಲೆ ಇದಕ್ಕೆ ಮನೆಯಾಗ ಹೊಡ್ಕೊಂಬರ್ಬೋದು. ಏನು ಒಂದೇ ಹೊಡಿಬೇಕಂತ ಏನಲ್ಲ, ಎಷ್ಟಾಗತ್ತೆ ನೆಲ ಆರ್ಯಾರ್ದಂಗೆ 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 ಯೂಸ್ ಮಾಡ್ಬೋದು.
ಹಾಂ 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 ಹಾಂ.
ಇದು ರೈತರಿಗೆ ಒಳ್ಳೆ ಉಪಯೋಗ ಐತಿ ಇದು.
ಅದ್ರದ್ದು ಏನೈತೆ ಸರ್ ಪ್ರೈಸ್ ರೇಟ್?
ಇದು ಪ್ರೈಸ್ 28,000 ಆಗುತ್ತೆ.
28,000
ಹ್ಮ್
ಹಾಂ, 3 ಲೆಗ್ಗಿಂದು.
ಮೂರು ಲೆಗ್ಗಿಂದು.
ಹ್ಮ್
ಅದರಲ್ಲಿ ಮತ್ತೆ ಏನಾದ್ರು ಎಕ್ಸ್ಟ್ರಾ ಲೆಗ್ ಬೇಕಂದ್ರೆ ಮಾಡ್ಕೊಂಡು ಕೊಡ್ತಾರೆ?
ಹಾಂ,
ಎಷ್ಟು ಯಾವ ಗಾಡಿ ಬೇಕಾದ್ರೂ ಮಾಡ್ಕೊಡ್ತಾರೆ.
ಎಕ್ಸ್ಟ್ರಾ ಲೆಗ್ ಆದ್ರೆ ಮತ್ತೆ ಅದಕ್ಕೆ ಎಷ್ಟಾಗತ್ತೆ ಸರ್ ಫೀಸು?
ಇದು ಸಣ್ಣ ಗಾಡಿ ಮಾತ್ರ ಸರ್. ಅದು ದೊಡ್ಡ 5 ಲೆಗ್ಗಿಂದು 35,000 ಆಗ್ತದೆ.
5 ಲೆಗ್ಗಿಂದ 35,000.
5 ಲೆಗ್ 35,000 ಆಗುತ್ತೆ.
ಹೇಳಿ.
ಸರ್, ಈಗ ಇಲ್ಲಿ ಟ್ರ್ಯಾಕ್ಟರ್ಗೆ ಆಲ್ಮೋಸ್ಟ್ ಅಲ್ಲಿ ಈ ಟ್ರ್ಯಾಕ್ಟರ್ಗಳಿಗೆಲ್ಲ ನಾವು ಸ್ಟೈರಿಂಗ್ ನೋಡಿರ್ತೀವಿ.
ಹಾಂ ಸರ್. ಹಾಂ ಸರ್, ಹೌದು.
ಹೌದಾ ಸರ್? ಇದು ಯಾವುದು ಬೈಕ್ ತರ ಸ್ಟೈರಿಂಗ್ ನೋಡ್ಬೋದು.
ಹೌದು ಸರ್, ಬೈಕ್ ಥರ ಬರುತ್ತೆ.
ಹೌದು ಸರ್. ಇದರಲ್ಲಿ ಟ್ರ್ಯಾಕ್ಟರ್ ತರ ಸ್ಟೈರಿಂಗ್ ಐತೆ, ಆಮೇಲೆ ಇನ್ನೊಂದು ಮೇಲ್ಗಡೆ ಸ್ಪ್ರೇಯರ್ ಐತೆ ಆ ಕಡೆ ಸೈಡಿಗೆ.
ಹೌದು ಸರ್, ಹೌದು
ಆ ಸ್ಪ್ರೇಯರ್ ಬಗ್ಗೆ ಮತ್ತೆ ಸ್ಟೈರಿಂಗ್ ಬಗ್ಗೆ ಒಂದ್ ಸ್ವಲ್ಪ ವಿವರಿಸಿ ಸರ್ ನಮಗೆ.
ಸರ್. ಅದು ಸ್ಟೇರಿಂಗ್ ಬಂದ್ಬಿಟ್ಟು ಮುಂಚೆ ಹ್ಯಾಂಡ್ಲ್ ಬರುತ್ತೆ, ಬೈಕ್ ಹ್ಯಾಂಡ್ಲು.
ಹಾಂ ಸರ್.
ಬೈಕ್ ಹ್ಯಾಂಡ್ಲಲ್ಲಿ ತುಂಬಾ ತೊಂದರೆ ಆಗುತ್ತೆ.
ಹಾಂ
ಅಡಿಕೆ ತೋಟದಲ್ಲಿ ಒಂದ್ ಸ್ವಲ್ಪ ಬದೆ ಇದ್ರೆ ಸ್ಟೇರಿಂಗು ಮೂವ್ ಆಗಲ್ಲ ಗಾಡಿ, ಒಂದ್ ಸೈಡ್ ಟರ್ನ್ ಆಗ್ಬಿಟ್ಟು ಹಂಗೆ ಸ್ಲೋ ಆಗ್ಬಿಡುತ್ತೆ.
ಹಾಂ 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 ಹಾಂ
ಈಗ ಸ್ಟೇರಿಂಗ್ ಮಾಡೋದ್ರಿಂದ ಮನುಷ್ಯರಿಗೆ ಏನು ಎಫೆಕ್ಟ್ ಆಗಲ್ಲ.
ಹಾಂ ಸರ್. ಹಾಂ ಸರ್.
ಕೈಗೆ ಒಂದೇ ಕೈಯಲ್ಲೇ ಸ್ಟೇರಿಂಗ್ ಮೂವ್ ಮಾಡ್ಬೋದು.
ಹಾಂ ಸರ್.
ಆ ತರ ಉಪಯೋಗ ಇದೆ ಹ್ಯಾಂಡಲ್ಲಿ ತುಂಬಾ.
ಹಾಂ ಹಾಂ ಹಾಂ. ಅದಕ್ಕೋಸ್ಕರ ಇದ್ರ ಹ್ಯಾಂಡಲ್ ಸ್ಟೈರಿಂಗ್ ಸಿಸ್ಟಮ್ ಮಾಡಿದ್ರಿ.
ಹೌದು ಸರ್. ಹೌದು ಸರ್.
ಸರಿ ಸರ್, ಈಗ ಸ್ಟೈರಿಂಗ್ ಸಿಸ್ಟಮ್ ಮಾಡಿದಿರಲ್ಲ, ಅದಕ್ಕೆ ಒಂದು ಸ್ಟೈರಿಂಗ್ ರೆಡಿ ಮಾಡಿಕೊಡಕ್ಕೆ ಎಷ್ಟು ಸರ್ ಖರ್ಚು?
ಹಾಂ ಸರ್. ಸರ್ 15,000, 15,000ಕ್ಕೆ ಮಾಡಿಕೊಡ್ತೀವಿ ಸರ್.
15,000. 15,000ಕ್ಕೆ ಟೋಟಲ್ ಸ್ಟೈರಿಂಗ್ ಎಲ್ಲ ಸೆಟ್ ರೆಡಿ ಮಾಡ್ಕೊಂಡು ಕೊಡ್ತೀವಿ.
ಹಾಂ, ಟೋಟಲ್ ಸರ್ ಎಲ್ಲ. ಹೌದು ಸರ್.
ಆಮೇಲೆ ಮೇಲಾಗಿ ನೀವು ಇನ್ನೊಂದು ಇದನ್ನ ಮಾಡಿದ್ರಿ, ಯಾವ್ದು ಆ ಕಡೆ ಸ್ಪ್ರೇಯರ್ ಮಾಡಿದ್ರಿ ಅಂತ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ.
ಹಾಂ ಸರ್. ಸರ್ ಇದು ಕೆಮಿಕಲ್ ಸ್ಪ್ರೇಯರ್ ಅಂತ.
ಹಾಂ ಸರ್.
ಇದರಲ್ಲಿ ತೋಟಕ್ಕೆ ರೌಂಡ್ ಅಪ್ ಹೊಡಿಬೋದು.
ಹಾಂ ಸರ್.
ರೌಂಡ್ ಅಪ್ ಈಗ ಅಡಿಕೆ ಗಿಡಗಳಿಗೆಲ್ಲ ಈಗ ತುಂಬ ರೋಗ ಬೀಳ್ತಿದೆ, ಅದಕ್ಕೆಲ್ಲ ಔಷಧಿ ಹೊಡ್ಕೋಬೋದು.
ಹಾಂ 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 ಸರ್. ಹಾಂ ಸರ್.
ಮೆಕ್ಕೆಜೋಳಕ್ಕೆ ಈಗ ಲಾಡಿಸ್ ಹೊಡಿತಾರೆ ಜನ, ಲಾಡಿಸ್ ಹೊಡಿಬೋದು.
ಹಾಂ ಸರ್. ಹಾಂ ಸರ್.
ಇದರಿಂದ ತುಂಬ ಉಪಯೋಗ ಇದೆ. ಲೇಬರ್ ಮೇಂಟೆನೆನ್ಸ್ ಕಮ್ಮಿ ಮಾಡ್ಕೊಂಡು ಕಮ್ಮಿ ಖರ್ಚಲ್ಲೇ ಔಷಧಿ ಸ್ಪ್ರೇ ಮಾಡ್ಬೋದು.
ಹಾಂ ಹಾಂ ಸರ್, ಈಗ ಇದು ಡ್ರಮ್ ಎಷ್ಟು ಲೀಟರ್ ಡ್ರಮ್ ಸರ್?
ಸರ್ ಇದು 100 ಲೀಟರ್ ಡ್ರಮ್. ಈ ಟ್ಯಾಕ್ಟ್ರಿಗೆ 100 ಲೀಟರ್ ಕೆಪಾಸಿಟಿ ಅಷ್ಟೇ ಇರೋದು.
ಹಾಂ ಹಾಂ
ಹೈಡ್ರಾಲಿಕ್ ಕೆಪಾಸಿಟಿ ಕಮ್ಮಿ ಟ್ಯಾಕ್ಟ್ರಿಲಿ.
ಹಾಂ ಸರ್.
100 ಲೀಟರ್ ಡ್ರಮ್ ಮಾಡಿದೀವಿ ಇದಕ್ಕೆ.
100 ಲೀಟರ್ ಡ್ರಮ್ ಮಾಡಿದ್ದೀರಿ.
ಹೌದು ಸರ್. ದೊಡ್ಡ ಗಾಡಿ ಆದ್ರೆ ದೊಡ್ಡ ಸ್ವಲ್ಪ ಕೆಪಾಸಿಟಿ ಜಾಸ್ತಿ ಮಾಡ್ಕೊಡ್ತೀವಿ.
ಒಟ್ಟು ಗಾಡಿಗಳು ಯಾವ ತರ ಇರ್ತಾವ ಅದ್ರ ಮೇಲೆ ಡಿಪೆಂಡ್.
ಗಾಡಿ ಮೇಲೆ ಡಿಪೆಂಡ್ ಸರ್. ಹೌದು.
ಈಗ ದೊಡ್ಡ ಗಾಡಿಗೆ ದೊಡ್ಡ ದೊಡ್ಡ ಡ್ರಮ್ ಹಾಕಿ ಮಾಡ್ಕೊಂಡು ಕೊಡ್ತೀರಿ, ಸಣ್ಣ ಗಾಡಿಗಳಿಗೆ ಸಣ್ಣ ಡ್ರಮ್ ಹಾಕಿ ಮಾಡ್ಕೊಡ್ತೀರಿ.
ಹೌದು ಸರ್. ಹೌದು ಸರ್. ಸಣ್ಣ ಡ್ರಮ್ ಹಾಕು ಮಾಡ್ಕೊಡ್ತೀವಿ
ಸರ್, ಈಗ ಮತ್ತೆ ಇದನ್ನ ಏನಾದ್ರು ದೊಡ್ಡ ಗಾಡಿ ಯೂಸ್ ಮಾಡಕ್ ಬರುತ್ತಾ?
ಸರ್. ಇದನ್ನ 50 HP ತನಕ ಯೂಸ್ ಮಾಡ್ಬೋದು ಇದು ಹಾಕೊಂಡು.
ಹಾ,
ಅಂದ್ರೆ ಇದಕ್ಕೆ ಡ್ರಮ್ ಕೆಪಾಸಿಟಿ ಕಮ್ಮಿ ಅಷ್ಟೇ.
50 HP ತನಕ ಯೂಸ್ ಮಾಡ್ಬೋದು.
ಹೌದು ಸರ್.
ಹಾ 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 ಸರ್, ಈಗ 50 HP ತನಕ ಯೂಸ್ ಮಾಡ್ಬೋದು. ಇದು ಆಲ್ಮೋಸ್ಟ್ ಆಲ್ ಹೈಟ್ ಎಷ್ಟು ಎಲ್ಲಿ ತನಕ ಬರುತ್ತೆ?
ಸರ್ ಇದು ಈಗ ಇದ್ರಲ್ಲಿ ಮಾಡಿದ್ರೆ ನಾವು 10 ಅಡಿ ಹೈಟ್ ಕವರ್ ಮಾಡುತ್ತೆ.
ಅಂದ್ರೆ ಈ ಸಣ್ಣ ಟ್ರ್ಯಾಕ್ಟರ್ ಅಲ್ಲಿ 10 ಅಡಿ, 10ರಿಂದ 15 ಅಡಿ ತನಕನು ಕಡ ಒಂದ್ 12 ಅಡಿ ಕವರ್ ಆಗುತ್ತಾ?
ಹೌದು ಸರ್, ಕವರ್ ಮಾಡುತ್ತೆ ಸರ್. ಇದರಲ್ಲಿ 12 ಅಡಿ ಕವರ್ ಆಗುತ್ತೆ. ನೆಕ್ಸ್ಟ್ ಬೇಕು ಅಂದ್ರೆ ಈ ಗಾಡಿಗೆ ಒಂದು 15 ಅಡಿ ಕವರ್ ಮಾಡಂಗ್ ಮಾಡ್ಬೋದು.
15 ಅಡಿ.
ದೊಡ್ಡ ಗಾಡಿ ಆದ್ರೆ ಒಂದು 18 ಅಡಿ.
ಅಂದ್ರೆ ಯಾರು ಬೇಕು ಅಂತ ರೆಡಿ ಮಾಡ್ಕೊಂಡ್ ಬರ್ತಾರಲ್ಲ, ಅವ್ರು ಎಷ್ಟು ಅಡಿ ಅಂತೀರ ಅಷ್ಟು ಅಡಿ ಮಾಡ್ಕೊಂತಾರೆ.
ಬೇಕು ಅಂದ್ರೆ ಆ ಥರ ಅಷ್ಟಡಿ ಮಾಡ್ಕೊಡ್ಬೋದು ಸರ್.
ಓಕೆ ಸರ್, ಇದು ರೇಟ್ ನೀವು ಪ್ರೈಸ್ ಏನ್ ಮಾಡ್ತಿರಲ್ಲ, ಅದು ಹೈಟಿನ ಮೇಲೆ ಪ್ರೈಸ್ ಮಾಡ್ತೀರೋ ಏನು?
ಹೌದು ಸರ್. ಹೌದು ಸರ್, IT ಮೇಲೆ.
ಹೈಟಿನ ಮೇಲೆ.
ಹಾಂ ಸರ್.
ಸರ್, ಈಗ ಇಲ್ಲಿರೋಂಥ ಮಿಷನ್ ಏನಿದೆಯಲ್ಲ, ಇದು 12 ಅಡಿ ತನಕ ಕವರ್ ಮಾಡುತ್ತೆ ಅಂದ್ರೆ ಇದ್ರದ್ದು ಪ್ರೈಸ್ ಏನ್ ರೇಟ್ ಮಾಡಿದ್ರಿ?
ಹಾಂ ಸರ್. ಹಾಂ ಸರ್. ಸರ್ ಇದು 50,000 ಮಾಡಿದ್ವಿ ಸರ್ ಇದು.
50,000.
ಹೌದು ಸರ್.
ಅಂದ್ರೆ 50,000ನೇ ಫೈನಲ್, ಏನಾದ್ರು ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ?
ಸರ್ 50,000, 1,000 ಹೆಚ್ಚು ಕಮ್ಮಿ ಆಗುತ್ತೆ ಸರ್.
1,000 ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಹಾಂ.
ಆಮೇಲೆ ಈ ಕಡೆ ಪಕ್ಕದಾಗೆ ಬಲರಾಮ ಇದೆ ಸರ್, ಕುಂಟೆ ಇದೆ.
ಹಾಂ ಸರ್, ಕುಂಟೆ ಸರ್.
ಸ್ವಲ್ಪ ಕುಂಟೆ ಬಗ್ಗೆ ಹೇಳಿ.
ಸರ್ ಇದು ಕುಂಟೆ ಬಿತ್ತೋದಕ್ಕೆ, ತರಕಾರಿಲಿ ಹೊಡೆಯೋದಕ್ಕೆ, ಸಾಲು ಮುಚ್ಚೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಇದು.
ಹಾ ಸರ್. ಸಾಲುಗಳು ಮುಚ್ಚೋದು. ಹಾ ಹಾ
ಈ ತರಕಾರಿಲೆಲ್ಲ ಈಗೆಲ್ಲ ಇತ್ತೀಚೆಗೆಲ್ಲ ಬೇಸಾಯಗಳಿಲ್ಲ.
ಹಾ
ಬೇಸಾಯಗಳಿಲ್ಲದ್ರಿಂದ ಇದ್ರಲ್ಲಿ ತುಂಬಾ ಉಪಯೋಗ ಆಗುತ್ತೆ.
ಹಾ
3 ಅಡಿ ಟ್ರ್ಯಾಕ್ಟರ್ ಇದು, ಹಂಗಾಗಿ ತುಂಬಾ ಅನುಕೂಲ ಆಗುತ್ತೆ.
ಹಾ ಸರ್. ಹಾ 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 ಸರ್. ಅಂದ್ರೆ 3 ಅಡಿ.
ಇದು 3 ಅಡಿ ಬರುತ್ತೆ ಟ್ರ್ಯಾಕ್ಟರ್.
ಹಾ ಹಾ ಹಾ
ಸಣ್ಣ ದಾಯದಲ್ಲೂ ಹೋಗುತ್ತೆ.
ಹಾ ಹಾ
4 ಅಡಿ ದಾಯ ಇದ್ರೆ 3 ಅಡಿ ದಾಯದಲ್ಲೂ ಆರಾಮಾಗಿ ಹೋಗುತ್ತೆ ಇದು.
ಹಾ ಹಾ
ಈಗೆಲ್ಲ ಇತ್ತೀಚೆಗೆಲ್ಲ ಬೇಸಾಯಗಳು ಕಮ್ಮಿ ಆಗಿದಾವೆ, ಹಂಗಾಗಿ ಇದು ಉಪಯೋಗ ಮಾಡ್ಕೋಬಹುದು ಇದು ರೈತರು.
ಹಾ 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 ಸರ್, ಈಗ ಇದ್ರದ್ದು ಏನ್ ಹೇಳಿದ್ರಿ ಸರ್ ಪ್ರೈಸ್?
3 ಅಡಿ ಬರುತ್ತೆ ಸರ್. ಇದ್ರ ಪ್ರೈಸ್ 15,000 ಆಗುತ್ತೆ ಸರ್ ಇದು.
15,000.
ಹೌದು ಸರ್.
15,000 ಹಿಂಗ್ 3 ಅಡಿ ಒಟ್ಟು ಸಾಲ್ ಮುಚ್ಚೋದಕ್ಕೆ ಒಟ್ಟು ಕುಂಟೆ ಸಿಸ್ಟಮ್.
ಹೌದು ಸರ್. ಹಾಂ, 3 ಅಡಿ ಸರ್. ಹೌದು ಸರ್.
ಓಕೆ ಸರ್, ಆಮೇಲೆ ಮೇಲಾಗಿ ಇಲ್ಲಿ ಕೆಲವೊಂದೊಂದು ಪ್ರಾಡಕ್ಟ್ಗಳು ಸರ್, ಇಲ್ಲಿ ಡಿಗ್ಗರ್ಗಳು, ಟ್ರ್ಯಾಕ್ಟರ್ ಹಾಕಿ ಡಿಗ್ಗರ್ ಹೊಡಿ ಅಂತವೆಲ್ಲ ಅದಾವೆ, ಇವೆಲ್ಲ ನೀವೇ ಮಾಡಿರೋ ಸರ್ ಇವು?
ಹಾಂ ಸರ್. ಹಾಂ ಸರ್. ಹಾಂ ಸರ್, ಇದು ನಾವೇ ಮಾಡಿರೋದು
ಸರ್, ಇದ್ರದ್ದು ಏನು ಯಾವ ತರ ಸರ್?
ಸರ್. ಇದು ಅಡಿಕೆ ಗಿಡದಲ್ಲಿ ಗುಂಡಿ ಹೊಡೆಯೋಕ್ಕೆ ತುಂಬ ಅನುಕೂಲ ಆಗುತ್ತೆ.
ಹಾ ಹಾ
ನಾವೆಲ್ಲ ಈಗ ತೋಟದಲ್ಲೆಲ್ಲ ಗೊಬ್ಬರ ಮೇಲೆ ಹಾಕಿ ಎಲ್ಲ ತೋಟದಲ್ಲಿ ಬಾಂಡ್ಲಿ ಹೊಡಿತಾರೆ.
ಹಾ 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 ಹಾ
ಅದ್ರ ಬದಲು ಗೊಬ್ಬರ ವೇಸ್ಟ್ ಆಗ್ಬಾರ್ದು ಅಂದ್ರೆ ಇದಕ್ಕೆ ಗುಂಡಿ ಹೊಡೆದ್ಬಿಟ್ಟು ಅಡಿಕೆ ಗಿಡ ಹಾಕೋ ಟೈಮಲ್ಲಿ ಗುಂಡಿ ಹೊಡೆದು ಗಿಡ ಹಾಕ್ಬೋದು.
ಅಂದ್ರೆ ಗಿಡಗಳನ್ನ ಅಡಿಕೆ ಗಿಡ ಹಾಕೋ ಟೈಮಲ್ಲಿ ಆ ಥರ ಏನಾದ್ರು? ಹಾಂ ಹಾಂ ಹಾಂ
ಇಲ್ಲ ತೋಟದಲ್ಲಿ ದೊಡ್ಡ ತೋಟ ಇತ್ತಂದ್ರೆ 2 ಗಿಡ ಸಂದಿಗೆ ಗುಂಡಿ ಹೊಡೆದ್ಬಿಟ್ಟು ಒಂದ್ ಪುಟ್ಟಿ ಗೊಬ್ಬರ ಹಿಡಿಯುತ್ತೆ ಇದ್ರಲ್ಲಿ, ತುಂಬಾ ಅನುಕೂಲ ಆಗುತ್ತೆ.
ಹಾಂ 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 ಹಾಂ
ಈಗ ಮಳೆ ಬಂದ್ರೆ ಕೊಚ್ಕೊಂಡು ಹೋಗಲ್ಲ ಗೊಬ್ಬರ.
Okay sir. Sir, ಆಮೇಲೆ ನಾನು ಇನ್ನೂ ಒಂದು ಎರಡು ಮೂರು ಐಟಮ್ ನೋಡಿದೆ ಇಲ್ಲಿ, ಟ್ರೈಲರು, ಆಮೇಲೆ ಆ ಕಡೆ ಬಲರಾಮ ಏನೋ ಇದೆ, ಬನ್ನಿ ಸರ್, ಅದು ಸ್ವಲ್ಪ ಸರ್.
ಹಾ ಸರ್.
ಈಗ ಇದ್ರ ಬಗ್ಗೆ ಇದೆ ಅಂತ ಇದು ಫ್ಲಾಶ್ ಅಡಿ
ಸರ್ ಇದು 3 ಅಡಿ ಸ್ಲಾಶರ್, ಇದು 3 ಅಡಿ ಸ್ಲಾಶರ್.
3 ಅಡಿ. ಹಾಂ ಸರ್.
ಈಗ ಅಡಿಕೆ ತೋಟದಲ್ಲಿ ಗರೆ ಹೊಡೆಯೋದಕ್ಕೆ ಕಳೆ ಔಷಧಿ ಹೊಡಿತಾರೆ.
ಹಾಂ ಸರ್. ಹಾಂ ಹಾಂ ಹಾಂ
ಅದ್ರ ಬದಲು ಆಲ್ಟರ್ನೇಟಿವ್ ಈಗೆಲ್ಲ ಝೀರೋ ಕಲ್ಟಿವೇಶನ್ ಮಾಡ್ತಿದಾರೆ ಜನ.
ಹಾಂ ಹಾಂ
ಇದು ಎಷ್ಟೇ ಗಿಡ ಇರ್ಲಿ, ಎಷ್ಟೇ ಹುಲ್ಲಿರ್ಲಿ, ಅಡಿಕೆ ಪಟ್ಟಿ ಎಷ್ಟೇ ಬಿದ್ದಿರ್ಲಿ, ಎಲ್ಲ ಕಟ್ ಮಾಡಿ ಮಲ್ಚ್ ಮಾಡುತ್ತೆ, ಎಲ್ಲ ಪೂರ್ತಿ ನೆಲ ಕವರ್ ಆಗತ್ತೆ.
ಹಾಂ ಸರ್. ಹಾಂ ಸರ್. ಅಂದ್ರೆ ಎಲ್ಲ ಫುಲ್ ತುಂಡು ತುಂಡಾಗಿ ಹೊಡಿ.
ಹಾ, ತುಕ್ಡು ತುಕ್ಡು ಮಾಡಿ ಮಲ್ಚ್ ಮಾಡಿಬಿಡುತ್ತೆ.
ಹಾಂ ಹಾಂ
ಹಾ ಸರ್.
ಆಹಾರ ಒಳ್ಳೆ.
ಹಾಂ ಸರ್. ಸರ್, ಸುತ್ತಲೂ ಅದು ಎಷ್ಟು ಅಡಿ ಕವರ್ ಮಾಡ್ತಾರೆ?
ಸರ್ ಇದು 3 ಅಡಿ ಕವರ್ ಮಾಡುತ್ತೆ.
ಅಂದ್ರೆ ಈ ಕಡೆ ರೈಟಿಗೆ 3 ಅಡಿ, 3 ಅಡಿ, ಒಂದು
ಇಲ್ಲ ಸರ್, ಒಟ್ಟು 3 ಅಡಿ, 4 ಅಡಿ ದಾಯದಲ್ಲಿ ಆರಾಮಾಗಿ ಹೋಗುತ್ತೆ ಇದು.
4 ಅಡಿ ದಾಯದಾಗ ಹೊಡಿಬೋದು ಯಾವ್ದಾದ್ರು ಒಳಗಡೆ ಇಂಟರ್ ಕ್ರಾಪ್.
ಹಾ ಸರ್, ಹೌದು. ಹಾ ಸರ್, 4 ಅಡಿ ದಾಯದಲ್ಲಿ ಕವರ್ ಆಗುತ್ತೆ ಇದು.
ಹಾಂ ಹಾಂ ಓಕೆ ಸರ್, ಅದ್ರದ್ದು ಪ್ರೈಸ್ ಏನ್ ಹೇಳ್ತೀರಿ ಸರ್?
ಸರ್ ಇದು ಪ್ರೈಸು 40,000.
40,000.
ಹೌದು ಸರ್.
ಅಂದ್ರೆ ಇದು ಸಬ್ಸಿಡಿ ಅಂತ ಯಾವ ಕ್ಲೈಮ್ ಏನಿಲ್ಲ?
ಸರ್ ಸಬ್ಸಿಡಿ ಇಲ್ಲ, ಸಬ್ಸಿಡಿ ಇಲ್ಲ ಸರ್.
ಸಬ್ಸಿಡಿ ಏನು ಕ್ಲೈಮ್ ಆಗಲ್ಲ. 40,000, 1,000 ಹೆಚ್ಚು ಕಮ್ಮಿ.
1,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್.
ಸರ್, ಆಮೇಲೆ ಸರ್ ಈ ಕಡೆ ಇದು ಸೇಮ್ ಸರ್?
ಸರ್ ಇದು ಎರಡು ಸೇಮ್ ಸರ್ ಇದು.
ಮತ್ತೆ ಇಲ್ಲಿ ಇದಿದೆಯಲ್ಲ ಟ್ರೈಲರ್ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಸರ್.
ಹಾಂ ಸರ್. ಸರ್ ಇದು 4 ಅಡಿ ಟ್ರೈಲರ್ ಬರುತ್ತೆ, 4 ಅಡಿ ಅಗಲ, 5 ಅಡಿ ಉದ್ದ ಬರುತ್ತೆ.
4 ಅಡಿ ಟ್ರೈಲರ್, 4 ಅಡಿ ಅಗಲ, 5 ಅಡಿ ಉದ್ದ.
ಹಾಂ ಹೌದು ಸರ್. ಇದು ನಾನ್ ಟಿಪ್ಪರ್, ಇದು ಟಿಪ್ಪರ್ ಇರಲ್ಲ ಸರ್, ಇದು ಮ್ಯಾನುವಲ್ ಕೆಲಸ ಮಾಡ್ಕೋಬೇಕು.
ನಾನ್ ಟಿಪ್ಪರ್ ಅಂದ್ರೆ ಟಿಪ್ಪರ್ ಇರಂಗಿಲ್ಲ. ಹಾ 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 ಸರ್.
ಈಗ ಸಣ್ಣದಾಯದಲ್ಲಿ ಆರಾಮ್ಸೆ ಓಡಾಡುತ್ತೆ ಇದು.
ಹಾ, ಒಟ್ಟು ತೋಟದ ಒಳಗಡೆ.
ಗೊಬ್ಬರ ಚೀಲ ಆ ಥರ ಹೊಲಕ್ಕೆ ಏನಾರ ಲೇಬರ್ಸು, ತರಕಾರಿ ಹಾಕೊಂಬರಕ್ಕೆ ಎಲ್ಲ ಅನುಕೂಲ ಆಗುತ್ತೆ.
ಹಾ ಸರ್. ಹಾ ಸರ್. ಹಾ
ಮಿನಿ ಟ್ರ್ಯಾಕ್ಟರ್ಗಳಿಗೆ ಇದು 2 ಟನ್ ಕೆಪಾಸಿಟಿ ಇದ್ರಲ್ಲಿ ಹೆಂಗಾರು ಎಳ್ಸಾಡ್ಬೋದು, ಹೆಂಗ್ ಬೇಕಾದ್ರೆ ಎಳ್ಸಾಡ್ಬೋದು.
ಹಾ ಹಾ 2 ಟನ್ ಹೆಂಗ್ ಬೇಕಾದ್ರೆ ಹಾಕ್ಯಂಡು. ಹಾ ಸರ್. ಸರ್, ಇದ್ರದ್ದೆಲ್ಲ ಪ್ರೈಸ್ ಯಾವ ತರ ಏನು ಸರ್?
ಸರ್ ಇದು ಪ್ರೈಸು 40,000 ಸರ್ ಇದು.
40,000.
ಹೌದು ಸರ್.
40,000 ಇದು ಫೈನಲ್ ರೇಟಾ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ?
ಸರ್ 1,000 ಹೆಚ್ಚು ಕಮ್ಮಿ.
1,000 ಹೆಚ್ಚು ಕಮ್ಮಿ ಸರ್.
ಹಾಂ ಸರ್.
ಈಗ ಟೋಟಲ್ ಇಲ್ಲಿ ಏನೇನು ನೀವು ತಯಾರು ಮಾಡ್ತಿದ್ದೀರಲ್ಲ, ಈಗ ಕೆಲವೊಂದು ನಮ್ಮ ಕಸ್ಟಮರ್ಗಳಿಗೆ ಕನ್ಫ್ಯೂಸ್ ಆಗೋದು ಬೇಡ.
ಹಾಂ ಸರ್. ಹಾಂ ಸರ್. ಹಾಂ
ನೀವು ಏನೇನು ತಯಾರು ಮಾಡ್ತಾ ಇದ್ರೆ ಪ್ರತಿಯೊಂದನ್ನು ಕ್ಲಾರಿಟಿ ಇಲ್ಲಿ ಹೇಳಿ.
ಹೌದು ಸರ್. ಈಗ ಸಣ್ಣ ಗಾಡಿಗೆ ಬಲರಾಮು, ಎನಿ ಒನ್ ಟ್ಯಾಕ್ಟ್ರಿ ಆಗಲಿ ಬಲರಾಮ್ ಮಾಡ್ತೀವಿ, ಕುಂಟೆ ಮಾಡ್ಕೊಡ್ತೀವಿ, ಸ್ಲಾಶರ್ ಮಾಡ್ಕೊಡ್ತೀವಿ, ಡಿಗ್ಗರು, ಕೆಮಿಕಲ್ ಸ್ಪ್ರೇಯರು, ಎನಿ ಒನ್ ಅವ್ರು ಏನು ಕೇಳ್ತಾರೋ ಅದನ್ನೆಲ್ಲ ಮಾಡ್ಕೊಡ್ತೀವಿ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ರೈತರಿಗೆ ಏನು ಸೌಲಭ್ಯ ಬೇಕು, ಆಮೇಲೆ ಕುಂಟೆ ಹೊಡೆಯೋದಾಗ್ಲಿ, ಬುಡಗುಂಟೆ ಹೊಡೆಯೋದಾಗ್ಲಿ, ಎಲ್ಲ ಸೌಲಭ್ಯ ಮಾಡ್ಕೊಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಇದ್ರದ್ದು ಏನೇ ಅವ್ರು ಬಂದಿಲ್ಲಿ ಸಕ್ಸಸ್ ಆಗಲ್ಲ ಅಂದ್ರೆ ಬಂದಿಲ್ಲ ಆಗಿಂದಾಗ ಯಾವ ಬೇಕಾದ್ರೂ ಬಂದು ರೆಡಿ ಮಾಡ್ಕೊಂಡು ಹೋಗ್ಬೋದು.
ಹಾಂ ಸರ್. ಹಾಂ ಸರ್. ಅಂದ್ರೆ ಏನೇ ಸ್ವಲ್ಪ ನೀವು ಬೈ ಮಾಡ್ಕೊಂಡು ಹೋದ್ಮೇಲೆ ಆದ್ರೂ.
ಅವ್ರಿಗೆ ಏನೋ ಅಡ್ಜಸ್ಟ್ಮೆಂಟ್ ಬೇಕಾದ್ರೂ ಆ ಟೈಮ್ ಅವ್ರು ಹೇಳ್ದಂಗೂ ಮಾಡ್ಕೊಡ್ತಾರೆ, ಇವ್ರಿಗೆ ಇಲ್ದಂಗೂ ಮಾಡಿರ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ
ಅವ್ರಿಗೆ ಈ ತರ ಆಲ್ಟ್ರೇಷನ್ ಏನೋ ಬೇಕು ಅಂದ್ರೆ ಆ ತರ ಆಲ್ಟ್ರೇಷನ್ ಮಾಡ್ಕೊಡಕ್ಕೂ ರೆಡಿ ಇರ್ತಾರೆ.
ಹಾಂ ಸರ್. ಸರ್, ಈಗ ಇಷ್ಟ ತನಕ
ಆಮೇಲೆ ಏನೇ ಒಂದು ಬಂದು ಬರೋಕಂದ್ರೆ ಮುಂಚೆ ಬಂದು ಅವ್ರ ಫೋನ್ ನಂಬರ್ ತಗೊಂಡು ಕಾಲ್ ಮಾಡಿ ಬಂದು ಇಲ್ಲಿ ನೋಡ್ಕೊಂಡು ಹೋಗಿ ಅವರು ಆಮೇಲೆ ಬಂದು ಇದು ಮಾಡ್ಕೊಂಡ್ರೆ ನಡೀತದೆ.
ಹಾಂ ಸರ್. ಹಾಂ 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 ಅಂದ್ರೆ ಅವ್ರ ಪ್ರಾಡಕ್ಟ್ಗಳು ಇಲ್ಲಿ ಅಂದ್ರೆ ನೀವು ಇಷ್ಟ ತನಕ ಏನ್ ಹೇಳಿದ್ರಲ್ಲ, ಇದು ಯಾವ್ದೇ ಪ್ರಾಡಕ್ಟ್ ಬೇಕಿದ್ರು ನಿಮ್ಗೆ ಎಷ್ಟು ದಿನ ಮುಂಚೆನೇ ಆರ್ಡರ್ ಮಾಡಿ?
ಹಾಂ ಸರ್. ಸರ್, ಈಗ ಅವ್ರ ಪ್ರಾಡಕ್ಟ್ ಬೇಕಂದ್ರೆ ಅವತ್ತು ಬಂದರೆ ವಿತಿನ್ 2 days 3 ಡೇಸಲ್ಲಿ.
ಹಾ, 2 or 3 ಡೇಸ್ನಾಗ ನೀವು ರೆಡಿ ಮಾಡ್ಕೊಂಡು ಕೊಡ್ತೀರಿ.
ಹಾಂ ಸರ್, ಹೌದು ಸರ್.
ಕೊಡ್ತೀವಿ.
ಅಂದ್ರೆ ಒಂದು ಅಟ್ಲೀಸ್ಟ್ ಒಂದು ವಾರದೊಳಗೆ ರೆಡಿ ಆಗ್ಬಿಡುತ್ತೆ.
ಒಂದ್
ಒಂದು ವಾರದೊಳಗೆ ರೆಡಿ ಆಗುತ್ತೆ ಸರ್.
ಒಂದು ವಾರದೊಳಗೆ ರೆಡಿ ಆಗುತ್ತೆ.
ವಾರದೊಳಗೆ ರೆಡಿ ಆಗುತ್ತೆ.
ಕರೆಂಟ್ ಪ್ರಾಬ್ಲಮ್ ಇದ್ರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಇಲ್ಲಾಂದ್ರೆ ಬೇಗನೆ ಸಿಗುತ್ತೆ.
ಸ್ವಲ್ಪ ಹೆಚ್ಚು ಕಮ್ಮಿ. ಹಾ ಹಾ ಹಾ.
ಒಟ್ಟೊಂದು ವಾರ ಅಂತೂ ಬೇಕೇ ಬೇಕು.
ಹ್ಮ್ ಹ್ಮ್. ಹಾಂ ಸರ್.
ಸರ್, ಈಗ ಏನೇ ಇದು ರೇಟ್ ಪ್ರೈಸ್ ಹೇಳಿದ್ವಲ್ಲ, ಇದರಲ್ಲಿ ನೆಗೋಷಿಯಬಲ್ ಇರುತ್ತೆ.
ಹಾಂ ಸರ್. ಹಾಂ ಸರ್.
ಅಂದ್ರೆ ಇಲ್ಲಿ ರೈತರು ಬಂದ್ಬಿಟ್ಟು ನೋಡಿ ಅವ್ರ ಮನ್ಸಿಗೆ ಇಷ್ಟ ಆದ್ರೆ ಮಾತಾಡ್ಲಿ.
ಹಾಂ ಸರ್.
ಒಂದು ಈಗ ಕಬ್ಬಣ ಒಂದು ಟೈಮ್ ರೇಟ್ ಇರುತ್ತೆ, ಒಂದು ಟೈಮ್ ಕಮ್ಮಿ ಇರುತ್ತೆ, ಏನೋ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್. ಹಾಂ ಸರ್.
ಅವ್ರ ಮನ್ಸಿಗೆ ಇಷ್ಟ ಆದ್ರೆ.
ಅಂದ್ರೆ ಈಗ ಕೆಲವೊಂದು ಟೈಮ್ ರೇಟ್ ಜಂಪ್ ಆಗಿರ್ತತೆ,
ಹೌದು, ಸ್ವಲ್ಪ
ಹೌದು ಸರ್.
ಇದಕ್ಕಿಂತ ಜಾಸ್ತಿ ಆಗ್ಬೋದು.
ಜಂಪ್ ಆಗತ್ತೆ.
ಹೌದು ಸರ್.
ಈಗ ನೀವು ಹೇಳಿರೋ ಪ್ರೈಸ್ಗಿಂತ ಜಾಸ್ತಿ ಆಗ್ಬೋದು.
ಹೌದು ಸರ್.
ಒಂದ್ ವೇಳೆ ಕಮ್ಮಿ ಆಗಿರ್ತತೆ, ಇದಕ್ಕಿಂತ ಇನ್ನು ಕಮ್ಮಿ.
ಕಮ್ಮಿ ಆದ್ರೆ ನಾವೇನು ಜಾಸ್ತಿ ಅನ್ನೋಕೋಲ್ಲ, ಕಮ್ಮಿ ಅದೇ ಕಮ್ಮಿ ರೇಟ್ಗೆ ಮಾಡ್ಕೊಡ್ತೀವಿ, ಕಮ್ಮಿ ರೇಟ್ಗೆ ಮಾಡ್ಕೊಡ್ತೀವಿ.
ಹಾ, ಅದನ್ನ ಕಮ್ಮಿ ಆದ ಆ ತರನು ಮಾಡ್ಕೊಂಡ್ ಕೊಡ್ತೀವಿ.
ಹಾಂ ಸರ್.
ಹಾ ಹಾ.
ಈಗ ಅನುಕೂಲ ಆಗಲಿ ಅಷ್ಟೇ.
ಹಾ ಹಾ.
ಈಗ ರೈತರಿಗೆ ಅತಿ ಲಾಭ ತಿನ್ನೋದಕ್ಕಿಂತ ರೈತರಿಗೆ ಅನುಕೂಲತೆ ಆಗಲಿ.
ಹಾ ಸರ್.
ನಮಗೆ ಯಾರಿಗೆ ಮಾಡಿ ಬರೀ ಕೂಲಿ ಸಿಕ್ಕರೆ ಸಾಕು.
Okay sir.
ಈಗ ಒಬ್ರಿಗೊಬ್ರು ರೈತರು ಬೆಳಿಬೇಕು.
ಹೌದು ಹೌದು.
ಈಗ ದೊಡ್ಡ ಗಾಡಿಗೆ ಹೊಡೆದು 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 ಎಲ್ಲ ಮೆತ್ಗೆ ಹೋಗಿದ್ದಾರೆ.
ಹಾಂ ಸರ್.
20 ಲಕ್ಷ 30 ಲಕ್ಷ ಗಾಡಿ ಕೊಟ್ಟು ಕೊಟ್ಟು ತಂದು ಈಗ ಬೇಕಾದಂಗೆ ಎತ್ತಿಲ್ಲ, ಎತ್ತು ಕಟ್ಟಕ್ಕೆ ಯಾರು ತಯಾರಿಲ್ಲ.
ಹಾಂ. ಹಾಂ sir.
ಈಗ ಬೇಕಂತ ಸಣ್ಣ ಟ್ರ್ಯಾಕ್ಟರ್ ಎಲ್ಲಾ ಕಂಪ್ನಿಗೂ ಸಣ್ಣ ಟ್ರ್ಯಾಕ್ಟರ್ ಬಂದವು, ತಗೊಂಡು ಯೂಸ್ ಮಾಡ್ಕೊಂಡು ಬೇಕಾದಷ್ಟು ಲಾಭ ತೆಗಿಬಹುದು, ಬೇಕಾದಷ್ಟು ಇಳುವರಿ ತೆಗಿಬಹುದು.
Okay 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 sir, thank you sir.
ಹಾ,
ಇಷ್ಟ
thank you.
Thank you sir.
ತನಕ ಧನ್ಯವಾದ, ಧನ್ಯವಾದ ರೀ.